ಬಹುಪದೋಕ್ತಿಗಳು. ಇಂದು ನಾವು 10ನೇ ತರಗತಿಯ ಬಹುಪದೋಕ್ತಿ ಎಂಬ ಅಧ್ಯಾಯವನ್ನು ನೋಡೋಣ. ಬಹುಪದೋಕ್ತಿಯನ್ನು ನಾವು ಇಂಗ್ಲೀಷ್ನಲ್ಲಿ ಪಾಲಿನೋಮಿಯಲ್ಸ್ ಅಂತ ಕರಿತೀವಿ. ಪಾಲಿನೋಮಿಯಲ್ಸ್ ಅಂತ ಅಂದಾಗ ಪಿ ಆಫ್ ಎಕ್ಸ್ ಎಂಬುದು ಎಕ್ಸ್ ಎಂಬ ಚರಾಕ್ಷರಗಳ ಒಂದು ಬಹುಪದೋಕ್ತಿ ಆದರೆ ಪಿ ಆಫ್ ಎಕ್ಸ್ ದಲ್ಲಿನ ಎಕ್ಸ್ನ ಗರಿಷ್ಠ ಘಾತ ಸೂಚಿಯನ್ನು ಬಹುಪದೋಕ್ತಿಯ ಮಹತ್ತಮ ಘಾತ ಎಂದು ಕರೆಯುತ್ತಾರೆ. ಅಥವಾ ಅದನ್ನೇ ಮಹತ್ತಮ ಘಾತವನ್ನು ಡಿಗ್ರಿ ಅಂತಲೂ ಕೂಡ ನಾವು ಕರೀಬಹುದು. ಬಹುಪದೋಕ್ತಿಯಲ್ಲಿ ಪ್ರಕಾರಗಳು. ಆ ಬಹುಪದೋಕ್ತಿಯಲ್ಲಿ ನಾವು ಪ್ರಕಾರಗಳನ್ನು ಅಂತ ಹೇಳ್ಬೋದು ಅಥವಾ ವಿಧಗಳನ್ನು ಅಂತ ಹೇಳ್ಬೋದು. ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಘನ ಬಹುಪದೋಕ್ತಿ. ರೇಖಾತ್ಮಕ ಬಹುಪದೋಕ್ತಿ ಅಂದಾಗ ಅದರ ಅರ್ಥ ಏನು? ಯಾವ ಬಹುಪದೋಕ್ತಿಯ ಘಾತ ಒಂದು ಆಗಿರುತ್ತದೆಯೋ ಆ ಬಹುಪದೋಕ್ತಿಯನ್ನ ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳಿ ನಾವು ಕರಿತೀವಿ. ವರ್ಗ ಬಹುಪದೋಕ್ತಿ ಅಂದಾಗ ಯಾವ ಬಹುಪದೋಕ್ತಿಯ ಘಾತ ಎರಡು ಆಗಿರುವುದೋ ಅಂತ ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಅಂತ ಹೇಳಿ ಕರಿತೀವಿ. ಘನ ಬಹುಪದೋಕ್ತಿ ಅಂದಾಗ ಯಾವ ಬಹುಪದೋಕ್ತಿಯ ಘಾತ ಮೂರು ಆಗಿರುವುದೋ ಅಂತ ಬಹುಪದೋಕ್ತಿಯನ್ನ ಘನ ಬಹುಪದೋಕ್ತಿ ಅಂತ ಕರಿತೀವಿ. ಈಗ ರೇಖಾತ್ಮಕ ಬಹುಪದೋಕ್ತಿಗೆ ಉದಾಹರಣೆಯನ್ನು ತೆಗೆದುಕೊಂಡಾಗ P of x is equal to 4x plus 2 ಅಂತ ಹೇಳಿ ತೆಗೆದುಕೊಳ್ತೀವಿ. ಅಲ್ಲಿ ಇಲ್ಲಿ ಎಕ್ಸ್ ಎಂಬುದು ಒಂದು ಚರಾಕ್ಷರ ಆಗಿರ್ತದ.
ಬರೀಬೇಕು.
ಇಲ್ಲಿ ಎಕ್ಸ್ ಎಂಬುದು ಒಂದು ಚರಾಕ್ಷರ ಆಗಿರ್ತದ. ಈ ಚರಾಕ್ಷರದಲ್ಲಿ ಎಕ್ಸ್ ಚರಾಕ್ಷರಗಳ ಬಹುಪದೋಕ್ತಿ ಆಗಿರ್ತದ. ಪಿ ಆಫ್ ಎಕ್ಸ್ ನ ಗರಿಷ್ಠ ಘಾತ ಎಷ್ಟಾಗಿರ್ತದ ಅಂದ್ರೆ ಇದ್ರ ಘಾತ ಒಂದು ಆಗಿರ್ತದ. ಆದ್ರಿಂದ ಪಿ ಆಫ್ ಎಕ್ಸ್ ನ ಮಹತ್ತಮ ಘಾತ ಅಥವಾ ಡಿಗ್ರಿ ಒಂದು ಆಗಿದ್ರೆ ಅದಕ್ಕ ಏನಂತ ಕರಿತೀವಿ? ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳಿ ಕರಿತೀವಿ. ಇನ್ನ ಸೆಕೆಂಡ್ ವರ್ಗ ಬಹುಪದೋಕ್ತಿಗೆ ಉದಾಹರಣೆ ಇದನ್ನು ತೆಗೆದುಕೊಂಡಾಗ P of y is equal to y square minus 4y plus 5 ತೆಗೆದುಕೊಂಡಾಗ ವೈ ಸ್ಕ್ವೇರ್ ಇಲ್ಲಿ ಘಾತ ಇಲ್ಲಿ ವೈ, ಇಲ್ಲಿ ಕೂಡ ವೈ ಇದೆ, ಇಲ್ಲಿ ಕೂಡ ವೈ ಇದೆ. ಯಾವ್ದು ಘಾತ ಹೆಚ್ಚಾಗಿರುತ್ತದೆ ಅದೇ ಏನಪ್ಪಾ ಅದರ ಇದರ ಘಾತ ಒಂದಿದೆ, ಇದರ ಘಾತ ಎರಡಿದೆ. ಇದ್ರ ಘಾತ ಎರಡು ಇರುವುದರಿಂದ ಇದನ್ನ ವರ್ಗ ಬಹುಪದೋಕ್ತಿ ಅಂತ ಹೇಳಿ ಕರಿತೀವಿ. ಇದು ವಾಯ್ ಚರಾಕ್ಷರಗಳ ಬಹುಪದೋಕ್ತಿಯಾಗಿದೆ. ಮತ್ತು ಪಿ ಆಫ್ ವೈನಲ್ಲಿ ವೈನ ಗರಿಷ್ಠ ಘಾತ ಸೂಚಿ 2 ಆಗಿರುವುದರಿಂದ ಪಿ ಆಫ್ ವೈನ ಮಹತ್ತಮ ಘಾತ ಅಥವಾ ಡಿಗ್ರಿ 2 ಆಗಿದೆ ಅಂತ ಹೇಳ್ತೀವಿ. ಇನ್ನು ಮೂರನೇದು ಘನ ಬಹುಪದೋಕ್ತಿ ಅಂತ ಬಂದಾಗ ಪಿ ಆಫ್ ಎಕ್ಸ್ ಇಜ್ಕೊಂಡು ಅದಕ್ಕೆ ಉದಾಹರಣೆ ಎಕ್ಸ್ ಕ್ಯೂಬ್ ಮೈನಸ್ 5 ಎಕ್ಸ್ ಸ್ಕ್ವೇರ್ ಪ್ಲಸ್ 6 X plus 7. ಇದನ್ನಾದ್ರೂ ತಗೋಬೋದು, ಬೇರೆ ಉದಾಹರಣೆಯನ್ನಾದ್ರೂ ಬರ್ಕೋಬಹುದು. P of Y is equal to Y cube minus 6 Y square plus 7 Y plus 5, ಇದನ್ನು ಕೂಡ ತೆಗೆದುಕೊಳ್ಬೋದು. ಯಾವ ಬೇಕಾದ ಉದಾಹರಣೆಯನ್ನು ತೆಗೆದುಕೊಳ್ಬೋದು. ಇಲ್ಲಿ P of X is equal to X cube minus 5 X square plus 6 X plus 7, ಇದು ಎಕ್ಸ್ ಚರಾಕ್ಷರಗಳ ಒಂದು ಬಹುಪದೋಕ್ತಿ ಆಗಿದೆ. ಆದ್ರಿಂದ ಇಲ್ಲಿ ಘಾತ, ಇದರ ಘಾತ ಏನು 3 ಆಗಿರುವುದರಿಂದ ಇದನ್ನ ಪಿ ಘನ ಬಹುಪದೋಕ್ತಿ ಅಂತ ಹೇಳಿ ಕರಿತೀವಿ. ಪಿ ಆಫ್ ಎಕ್ಸ್ ನಲ್ಲಿ ಎಕ್ಸ್ ನ ಗರಿಷ್ಠ ಘಾತ ಸೂಚಿ 3 ಆಗಿದೆ. ಆದ್ರಿಂದ ಇದನ್ನು ಘನ ಬಹುಪದೋಕ್ತಿ ಅಂತ ಹೇಳಿ ಕರಿತೀವಿ. ಇಲ್ಲಿಗೆ ಬಹುಪದೋಕ್ತಿಯ
ಕ್ವಶನ್.
ಈಗ ಇದರ ಮೇಲಿನ ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಘನ ಬಹುಪದೋಕ್ತಿಗಳಿಗೆ ಮೂರು ಮೂರು ಉದಾಹರಣೆಗಳನ್ನ ನೀವು ಬರೀಬಹುದು. ಇಲ್ಲಿ ಅದು.
ಪ್ರಾಬ್ಲಮ್ ಬಿಡಿಸಿ. ಉದಾಹರಣೆ: root of x, root of x plus 1, 1 divided by x cube plus x square minus 1, x cube plus x square minus 1. Px ಎಂಬುದು ಎಕ್ಸ್ನ ಬಹುಪದೋಕ್ತಿಯಾಗಿದ್ದು ಮತ್ತು ಕೆ ಎಂಬುದು ಬಿಡು. ಬಹುಪದೋಕ್ತಿಯ ಬಗ್ಗೆ ನಾಳೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಳೋಣ. ಬಹುಪದೋಕ್ತಿಯ ಬಗ್ಗೆ ನಾಳೆ ಇನ್ನೂ ಹೆಚ್ಚಿಗೆ ಅಭ್ಯಾಸ ಮಾಡೋಣ.
ಅಲ್ಲೇ ಉಳಿದ್ರೆ ಬರ್ತದೆ.
ಹಾಂ.